ನಮಸ್ಕಾರ ಸ್ನೇಹಿತರೆ, ಮತ್ತೊಮ್ಮೆ ನನ್ನ ಚಾನಲ್ಗೆ ಪ್ರೀತಿಯ ಸ್ವಾಗತ. Welcome back to my channel. ಇವತ್ತಿನ ನಾನು ಭಾಷಣ ಮಾಡುವುದು ಹೇಗೆ ಅನ್ನೋದಕ್ಕೆ ಒಂದಷ್ಟು ಸ್ವಲ್ಪ ಟಿಪ್ಸ್ ಅನ್ನ ಕೊಡ್ತಾ ಇದ್ದೀನಿ. ಎಲ್ಲ ನನ್ಗೆ ಗೊತ್ತು ಅಂತ ಅಲ್ಲ, ನನಗೆ ಗೊತ್ತಿರೋ ಅಷ್ಟು ಮಟ್ಟಿಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಭಾಷಣ ಮಾಡ್ಬೇಕಾದ್ರೆ ಏನನ್ನ ಮಾಡ್ಬೇಕು, ಭಾಷಣ ಮಾಡುವವರಿಗಾಗಿ ಒಂದಷ್ಟು ಸರಳ ಟಿಪ್ಸ್, ನಮ್ಮ ಮುಂದಿನ ಜನಾಂಗಕ್ಕಾಗಿ, ನಮ್ಮ ಮುಂದಿನ ವಿದ್ಯಾರ್ಥಿಗಳಿಗಾಗಿ ಈ ಒಂದು ವಿಡಿಯೋ. ಮೊದಲಿಗೆ ಭಾಷಣ ಅಂದ್ರೆ ಏನು? ಭಾಷಣ ಅಂದ್ರೆ ಪ್ರೇಕ್ಷಕರ ಮುಂದೆ ಮಾತನಾಡುವಂತಹ ಒಂದು ಕಲೆ. ಭಾಷಣ ಅಂದ್ರೆ ಏನು? ಪ್ರೇಕ್ಷಕರು ಅಂದ್ರೆ ಯಾರು ಆ ಒಂದು ಕಾರ್ಯಕ್ರಮದಲ್ಲಿ ಸೇರಿರ್ತಾರೆ ಅವರ ಮುಂದೆ ಮಾತನಾಡುವಂತಹ ಒಂದು ಕಲೆ. ಬಹು ಕೇಳುಗರಿಗೆ ಅಂದ್ರೆ ಒಂದಷ್ಟು ಕೇಳುಗರು ಏನು ಸೇರಿರ್ತಾರೆ ಅವರಿಗೆ ನಿರ್ದಿಷ್ಟವಾದಂತಹ ವಿಷಯದ ಬಗ್ಗೆ ವಿಚಾರಗಳನ್ನು ತಿಳಿಸುವಂತಹ ಒಂದು ಕಲೆನೇ ಈ ಒಂದು ಭಾಷಣ ಕಲೆ. ಈ ಭಾಷಣವನ್ನ ಮಾಡ್ಬೇಕಾದ್ರೆ ಅದರಲ್ಲಿ ಒಂದು ಸಂದೇಶ ಇರಬೇಕು, ಹಾಗೇನೆ ಆ ಒಂದು ಸಂಬಂಧಿಸಿದ ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತ ಅರ್ಥವನ್ನ ತಲುಪಿಸುವಂತಹ ಗುರಿಯನ್ನ ಕೂಡ ಹೊಂದಿರ್ಬೇಕು. ಈ ರೀತಿಯಾಗಿ ಮಾಡುವಂತಹದೇ ಭಾಷಣ. ನೋಡಿ, ಪ್ರೇಕ್ಷಕರ ಮುಂದೆ ನಿಂತು ಮಾತನಾಡುವಂತಹ ಕಲೆಗೆ ನಾವು ಭಾಷಣ ಅಂತ ಹೇಳ್ತೀವಿ. ಬಹು ಕೇಳುಗರಿಗೆ ನಿರ್ದಿಷ್ಟವಾದಂತಹ ವಿಷಯದ ಬಗ್ಗೆ ವಿಚಾರಗಳನ್ನ ತಿಳಿಸುವಂತಹ ಕಲೆಯನ್ನ ನಾವು ಭಾಷಣ ಅಂತ ಹೇಳ್ತೀವಿ. ಸಂದೇಶದ ಮೂಲಕ ಒಂದು ಸಂಬಂಧಿಸಿದ ವಿಷಯವನ್ನ ತಲುಪಿಸುವಂತಹ ಗುರಿಯನ್ನ ಹೊಂದಿ ಭಾಷಣವನ್ನ ಮಾಡುವುದಾಗಿದೆ ಈ ಒಂದು ಭಾಷಣ ಕಲೆ. ಈ ಭಾಷಣ ಸಂದೇಶವನ್ನ ಹಂಚಿಕೊಳ್ಳುವವರು ಯಾರು, ಭಾಷಣವನ್ನ ಮಾಡುವಂತಹವರು ವಾಗ್ಮಿ ಆಗಿರ್ಬೇಕು. ವಾಗ್ಮಿ ಅಂದ್ರೆ ಚೆನ್ನಾಗಿ ಮಾತನ್ನ ಕಲ್ತಿರುವಂತಹ, ಚೆನ್ನಾಗಿ ಮಾತನಾಡುವಂತಹ ವಾಗ್ಮಿ ಆಗಿರ್ಬೇಕು. ವಿಷಯವು ಕೂಡ ಪ್ರೇರಕಯುಕ್ತವಾಗಿರ್ಬೇಕು. ಏನು ವಿಷಯವನ್ನ ತಲುಪಿಸ್ತಾ ಇರ್ತಾರೆ ಅದು ಪ್ರೇರಕಯುಕ್ತವಾಗಿರ್ಬೇಕು, ಮಾಹಿತಿಯುಕ್ತವಾಗಿರ್ಬೇಕು. ಹಾಗೇನೆ ಕೆಲವೊಮ್ಮೆ ಈ ಭಾಷಣವನ್ನ ಪ್ರಚಾರದ ಸಂದರ್ಭದಲ್ಲಿ ಮಾಡ್ತಾರೆ, ಚರ್ಚೆ ವಿಷಯದಲ್ಲಿ ಭಾಷಣವನ್ನ ಮಾಡ್ತಾರೆ. ಈ ರೀತಿಯ ಒಂದು ಆಧಾರಿತ ವಿಷಯಗಳು ಕೂಡ ಆಗಿರಬಹುದು. ಅಥವಾ ಮನರಂಜನೆಯ ಸ್ವರೂಪದಲ್ಲೂ ಕೂಡ ಈ ಭಾಷಣ ಇರಬಹುದು. ಅದಕ್ಕೆ ಉದಾಹರಣೆ ಅಂದ್ರೆ ಈ ಒಂದು ಹಾಸ್ಯ ಕಾರ್ಯಕ್ರಮಗಳು ನಡೆಯುತ್ತೆ, ನಮ್ಗೆಲ್ಲ ಗೊತ್ತಿರೋ ಹಾಗೆ ಕೃಷ್ಣೇಗೌಡರು ಇರ್ಬೋದು, ಅಥವಾ ಭಾಷಣವನ್ನ ಮಾಡಿ ಒಂದಷ್ಟು ಕೇಳುಗರನ್ನ ಸೇರಿರ್ತಕ್ಕಂತಹ ಜನರಿಗೆ ಮನರಂಜನೆಯನ್ನ ಉಂಟು ಮಾಡ್ತಾರಲ್ವಾ, ಆ ತರ ಮನರಂಜನೆಯ ಭಾಷಣಗಳು ಕೂಡ ಇರಬಹುದು. ಯಾಕೆ ಅವರ ಭಾಷಣಗಳು ಅಷ್ಟೊಂದು ಒಂದು ಯಶಸ್ವಿ ಆಗ್ತವೆ, ಯಾಕೆ ಅಷ್ಟು ಪ್ರಖ್ಯಾತಿಯನ್ನ ಪಡ್ಕೊಳ್ತವೆ ಅಂದ್ರೆ ಅವರು ಮಾತಿನಲ್ಲಿ ಇರ್ತಕ್ಕಂತಹ ಒಂದು ಹಿಡಿತ ಇರ್ಬೋದು, ಅಥವಾ ಅವರು ಮಾತಿನ ಬಗ್ಗೆ ಇರ್ತಕ್ಕಂತಹ ಒಂದು ಕಲೆ ಇರ್ಬೋದು. ಈ ಎಲ್ಲ ಅಂಶಗಳು ಕೂಡ ತುಂಬಾ ಪ್ರಾಮುಖ್ಯತೆಯನ್ನ ಪಡ್ಕೊಳ್ತವೆ. ಇನ್ನು ಮನರಂಜನೆ ಸ್ವರೂಪದಲ್ಲೂ ಕೂಡ ಈ ಭಾಷಣ ಇರಬಹುದು.
ನಾವು ಗಂಗಾವತಿ ಪ್ರಾಣೇಶ್ ಅವರ ಭಾಷಣ ಇರ್ಬೋದು ಅಥವಾ ಕೃಷ್ಣೇಗೌಡರ ಭಾಷಣ ಇರ್ಬೋದು, ಇವುಗಳನ್ನ ಕೇಳೋದಕ್ಕೆ ಜನ ಸಾಕಷ್ಟು ಸಂಖ್ಯೆಯಲ್ಲಿ ಸೇರ್ತಾರೆ. ಯಾಕೆ ಸೇರ್ತಾರೆ? ಅವರ ಮಾತಿನ ಕಲೆಗಾಗಿ, ಅವರು ಮಾತನಾಡುವಂತಹ ಒಂದು ವಿಷಯದ ಹರಿವಿರ್ಬೋದು, ಈ ಎಲ್ಲವುಗಳು ಕೂಡ ಕೇಳುಗರನ್ನ ಆಕರ್ಷಣೆ ಮಾಡ್ತವೆ. ಆ ಕಾರಣಕ್ಕೆ ಸಾಕಷ್ಟು ಸಂಖ್ಯೆಯಲ್ಲೂ ಕೂಡ ಭಾಷಣವನ್ನ ಕೇಳೋದಕ್ಕೆ ಜನಗಳು ಸೇರ್ತಾರೆ. ಹಾಗಾದ್ರೆ ಈ ಭಾಷಣವನ್ನ ಮಾಡ್ಬೇಕಾದ್ರೆ ನಾವು ಯಾವೆಲ್ಲ ಅಂಶಗಳನ್ನ ಗಮನದಲ್ಲಿ ಇಟ್ಕೋಬೇಕು ಅಂದ್ರೆ, ಮೊಟ್ಟ ಮೊದಲಿಗೆ ಪ್ರೇಕ್ಷಕರನ್ನ ನಾವು ಅರ್ಥ ಮಾಡ್ಕೊಳ್ಬೇಕು. ಅಲ್ಲಿ ಯಾವ ರೀತಿಯ ಪ್ರೇಕ್ಷಕರು ಸೇರಿರ್ತಾರೆ, ಯಾವ ಕಾರ್ಯಕ್ರಮಕ್ಕಾಗಿ ಪ್ರೇಕ್ಷಕರು ಸೇರಿರ್ತಾರೆ, ಅದನ್ನ ನಾವು ಮೊದಲಿಗೆ ಅರ್ಥ ಮಾಡ್ಕೋಬೇಕು. ಉದಾಹರಣೆಗೆ ಗಾಂಧಿ ಜಯಂತಿ ಅಂದಾಗ ಆ ವಿಷಯದ ಬಗ್ಗೆ ನಾವು ತಿಳ್ಕೊಬೇಕಾಗುತ್ತೆ, ಅಂಬೇಡ್ಕರ್ ಜಯಂತಿ ಅಂದಾಗ ಆ ವಿಷಯದ ಬಗ್ಗೆ ನಾವು ತಿಳ್ಕೊಬೇಕಾಗುತ್ತೆ. ಕಾರ್ಯಕ್ರಮಕ್ಕೆ ಸಂಬಂಧಪಟ್ಟಂತೆ ನಾವು ಪ್ರೇಕ್ಷಕರನ್ನ ಅರ್ಥ ಮಾಡ್ಕೊಳ್ಬೇಕು. ಇನ್ನು ವಿಷಯದ ಹರಿವನ್ನ ನಾವು ಸಿದ್ಧಪಡಿಸ್ಕೊಳ್ಬೇಕು. ಅಂದ್ರೆ ವಿಷಯವನ್ನ ನಾವು ವಿಸ್ತಾರವಾಗಿ ಅದನ್ನ ಸಿದ್ಧಪಡಿಸಿಕೊಳ್ಬೇಕು. ಹಾಗೇನೆ ನಾವು ಭಾಷಣವನ್ನ ಪ್ರಾರಂಭ ಮಾಡ್ಬೇಕಾದ್ರೆ ಒಂದು ಬಲವಾದಂತಹ ಒಂದು ಆರಂಭ ಕೂಡ ಇರ್ಬೇಕು. ಆ ಒಂದು ಪ್ರಾರಂಭ ಮಾಡುವಂತಹ ವಿಧಾನ ಕೂಡ ತುಂಬಾ ಪ್ರಬಲವಾಗಿರ್ಬೇಕು ಅಥವಾ ಬಲವಾಗಿ ಇರ್ಬೇಕು. ಇನ್ನು ನಾವು ಮಾತನಾಡುವಂತಹ ಮಾತಿನಲ್ಲಿ ಸ್ಪಷ್ಟತೆ ಇರ್ಬೇಕು. ಭಾಷಣ ಮಾಡ್ಬೇಕಾದ್ರೆ ಆ ಒಂದು ಮಾತಿನ ಸ್ಪಷ್ಟತೆ ಕೂಡ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ಹಾಗೇನೆ ನಾವು ಮಾತನಾಡುವಂತಹ ಸಂದರ್ಭದಲ್ಲಿ ನಾವು ಉಪಯೋಗಿಸುವಂತಹ ದೇಹ ಭಾಷೆ ಕೂಡ ಆ ಒಂದು ನಾವು ಮಾತನಾಡುವ ವಿಷಯಕ್ಕೆ ಹೊಂದಿಕೆಯಾಗುವಂತೆ ಇರ್ಬೇಕು. ಇನ್ನು ಪ್ರೇಕ್ಷಕರೊಂದಿಗೆ ನಾವು ತೊಡಗಿಸ್ಕೊಳ್ಬೇಕು. ಯಾವ ಒಂದು ಕಾರ್ಯಕ್ರಮವನ್ನ ನೋಡೋದಕ್ಕೆ ಆಡಿಯನ್ಸ್ ಅಥವಾ ಪ್ರೇಕ್ಷಕರು ಬಂದಿರ್ತಾರೆ, ಅವ್ರ ಜೊತೆ ನಾವು ಒಂದು ಕಾನ್ವರ್ಸೇಷನ್ ಮಾಡೋ ತರ ಇರ್ಬೇಕು, ಅವ್ರ ಜೊತೆ ನಾವು ಮಾತನಾಡುವ ಹಾಗೆ ಇರ್ಬೇಕು. ಹಾಗೇನೆ ಬಲವಾದಂತಹ ಅಂತ್ಯ ಕೊಡೋದು ತುಂಬಾನೇ ಇಂಪಾರ್ಟೆಂಟ್. ನಾವು ಕಾರ್ಯಕ್ರಮದ ಭಾಷಣದ ಕೊನೆಯ ಹಂತ ಏನಿರುತ್ತೆ ಆ ಸಂದರ್ಭದಲ್ಲಿ ಬಲವಾದಂತಹ ಒಂದು ಅಂತ್ಯವನ್ನ ಕೂಡ ಕೊಡ್ಬೇಕು. ಆಗ ನಮ್ಮ ಭಾಷಣ ಯಶಸ್ವಿ ಆಗುತ್ತೆ. ಇನ್ನು ಭಾಷಣ ಮಾಡ್ಬೇಕಾದ್ರೆ ಯಾವ ಅಂಶಗಳನ್ನ ನಾವು ಹೇಳ್ಬಾರ್ದು, ಯಾವ ಅಂಶಗಳನ್ನ ನಾವು ಅಲ್ಲಿ ಬಿಡ್ಬೇಕಾಗುತ್ತೆ, ಯಾವ ಅಂಶಗಳ ಬಗ್ಗೆ ನಾವು ಗಮನ ಕೊಡ್ಬಾರ್ದು, ಯಾವ್ದನ್ನ ಮಾಡ್ಲೇಬಾರ್ದು ಭಾಷಣ ಮಾಡುವಂತಹವರು ಅಂದ್ರೆ, ಸ್ಪಷ್ಟತೆ ಇಲ್ಲದೆ ಮಾತಾಡಬಾರ್ದು. ಸ್ಪಷ್ಟತೆ ಇರ್ಬೇಕು, ಸುಸಂಬದ್ಧತೆ ಇರ್ಬೇಕು. ಯಾಕಂದ್ರೆ ವಿಷಯ ಒಂದು ಒಂದಕ್ಕೆ ಹೊಂದಿಕೆಯಾಗುವಂತೆ ಇರ್ಬೇಕು, ಸುಸಂಬದ್ಧತೆ ಇರ್ಬೇಕು. ಹಾಗೇನೆ ಒಂದಕ್ಕೆ ಒಂದು ಸಂಬಂಧ ಇರ್ಬೇಕು. ನಾವು ಯಾವ ಕಾರ್ಯಕ್ರಮ ಮಾಡ್ತಾ ಇದೀವಿ ಆ ಕಾರ್ಯಕ್ರಮದ ಕಡೆ ಮಾತ್ರ ಗಮನ ಇರ್ಬೇಕು. ಆ ಕಾರ್ಯಕ್ರಮದಲ್ಲಿ ಬೇರೆಯ ಒಂದು ವಿಚಾರಗಳನ್ನ ನಾವು ಮಿಕ್ಸ್ ಮಾಡಬಾರ್ದು, ಸುಸಂಬದ್ಧವಾಗಿ ಮಾತನಾಡ್ಬೇಕು. ಹಾಗೇನೆ ಮಾತಿನ ವೇಗ ಕೂಡ ಸ್ಥಿರವಾಗಿರ್ಬೇಕು. ತುಂಬಾ ಸ್ಪೀಡ್ ಆಗಿ ಮಾತಾಡೋದಾಗ್ಲಿ ಅಥವಾ ತುಂಬಾ ನಿಧಾನವಾಗಿ ಮಾತಾಡೋದಾಗ್ಲಿ ಮಾಡಬಾರ್ದು. ಮಾತಿನ ವೇಗ ಕೂಡ ಸ್ಥಿರವಾಗಿ ಇರ್ಬೇಕು.
ಹಾಗೆ ತುಂಬಾ ಇಂಪಾರ್ಟೆಂಟ್ ಆಗಿ ಕಣ್ಣಿನ ಸಂಪರ್ಕವನ್ನ ನಾವು ಇಟ್ಕೋಬೇಕು. ಕಣ್ಣಿನ ಸಂಪರ್ಕ ನಾವು ಬದಲಾಯಿಸಬಾರ್ದು. ನಾ ಮಾತಾಡ್ತಾ ಇದ್ದಾಗ ಆಡಿಯನ್ಸ್ ಅನ್ನ ನೋಡಿ ಮಾತಾಡ್ಬೇಕು, ಪ್ರೇಕ್ಷಕರನ್ನ ನೋಡಿ ಮಾತಾಡ್ಬೇಕು. ಆ ಸಂದರ್ಭದಲ್ಲಿ ಕಣ್ಣಿನ ಸಂಪರ್ಕ ಕೂಡ ತುಂಬಾ ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಇದಾಗಿದೆ ಸ್ನೇಹಿತರೆ, ಇವತ್ತಿನ ಭಾಷಣ ಮಾಡ್ಬೇಕಾದ್ರೆ ಯಾವೆಲ್ಲ ಅಂಶಗಳನ್ನ ನಾವು ಗಮನದಲ್ಲಿ ಇಟ್ಕೋಬೇಕು, ಯಾವೆಲ್ಲ ಅಂಶಗಳ ಬಗ್ಗೆ ನಾವು ಗಮನ ಕೊಡ್ಬೇಕು, ಹಾಗೆ ಯಾವ ಅಂಶಗಳನ್ನ ನಾವು ಮಾಡಬಾರ್ದು ಅನ್ನೋದನ್ನ ಕೂಡ ಇವತ್ತಿನ ದಿನ ನಾನು ತಿಳಿಸ್ಕೊಟ್ಟಿದ್ದೀನಿ. ಮತ್ತೆ ಭೇಟಿಯಾಗೋಣ ಮುಂದಿನ ವಿಡಿಯೋದಲ್ಲಿ. ಧನ್ಯವಾದಗಳು.